ದಾಳಿಂಬೆ ಬೆಳೆ ಉಳಿಸಿಕೊಳ್ಳಲು ಬೆಳೆಗಾರರಿಂದ ಹರಸಾಹಸ. ದಾಳಿಂಬೆ ಬೆಳೆ ಹೆಚ್ಚಳಕ್ಕೆ ಬೃಹತ್ ಯೋಜನೆ ರೂಪಿಸಿದ ಕೇಂದ್ರ ಸರ್ಕಾರ. ಹೌದು, ದಾಳಿಂಬೆ ಬೆಳೆಗೆ ಉತ್ತೇಜನ ನೀಡಲು ಕ್ಲಸ್ಟರ್ ಯೋಜನೆ ರೂಪಿಸಲಾಗಿದ್ದು, ಹೊಸ ಯೋಜನೆ ಮೂಲಕ ದಾಳಿಂಬೆ ಬೆಳೆಗಾರರಿಗೆ ನೆರವು ಸಿಗಲಿದೆ. ಹೊಸ ಯೋಜನೆಗಾಗಿ chitradurga ದ ಜಿಲ್ಲೆಯ 6 ತಾಲೂಕುಗಳು ಆಯ್ಕೆಯಾಗಿದ್ದು, ಇದು ರೈತರ ಮೊಗದಲ್ಲಿ ಖುಷಿ ಮೂಡಿಸಿದೆ. ಅಂದಹಾಗೆ, ದಾಳಿಂಬೆ ಬೆಳೆಗೆ ಹೆಸರುವಾಸಿಯಾಗಿರುವ ಕೋಟೆನಾಡು chitradurga ಜಿಲ್ಲೆಯಲ್ಲಿ ದಾಳಿಂಬೆ ಬೆಳೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಆದರೆ ವಿವಿಧ ಕಾರಣಗಳಿಂದ ದಾಳಿಂಬೆ ಬೆಳೆ ಲಾಭದ ಬದಲು ನಷ್ಟವೇ ಹೆಚ್ಚುತ್ತಿದೆ. ಹೀಗಾಗಿ ಕೇಂದ್ರ ಸರ್ಕಾರವು ಕ್ಲಸ್ಟರ್ ಯೋಜನೆ ಮೂಲಕ ದಾಳಿಂಬೆ ಬೆಳೆಗಾರರ ನೆರವಿಗೆ ಬಂದಿದ್ದು, ಹೊಸ ಯೋಜನೆಗೆ chitradurga ದ 6 ತಾಲೂಕುಗಳನ್ನ ಆಯ್ಕೆ ಮಾಡಲಾಗಿದೆ. ಹೊಸದುರ್ಗ, ಹಿರಿಯೂರು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ದಾಳಿಂಬೆ ಬೆಳೆಯಲಾಗುತ್ತಿದ್ದು, ವಿವಿಧ ಕಾರಣಗಳಿಂದ ಇತ್ತೀಚೆಗೆ ಹೆಚ್ಚಿನ ಮಟ್ಟದಲ್ಲಿ ನಷ್ಟವಾಗುತ್ತಿದೆ. ಇದರಿಂದ ಕ್ಲಸ್ಟರ್ ಅಭಿವೃದ್ಧಿ ಯೋಜನೆ ರೂಪಿಸಿ ರೈತರಿಗೆ ನೆರವಿಗೆ ಧಾವಿಸಲಾಗಿದ್ದು, ಈ ಕುರಿತು ದಾಳಿಂಬೆ ಬೆಳೆಗಾರರಾದ ರಂಗನಾಥ್ ಹೇಳಿದ್ದು ಹೀಗೆ.
ನಾವು ದಾಳಿಂಬೆ ಬೆಳೆಗಾರರಾಗಿದ್ದು, ದಾಳಿಂಬೆ ಉತ್ತಮವಾದ ಬೆಳೆ. ನಮ್ಮ ಹಿರಿಯೂರು ತಾಲೂಕಲ್ಲಂತೂ ತುಂಬ ಅದ್ಭುತ ಬರ್ತದೆ. ತುಂಬ ಕಷ್ಟಪಟ್ಟು ರೈತರು ಬೆಳಿಬೇಕು, ಒಳ್ಳೆ ಬೆಳೆ ಸಿಗುತ್ತೆ. ಬಟ್ ಸರ್ಕಾರದಿಂದ ಯಾವುದೇ ಅನುಕೂಲತೆ ಇದಕ್ವರೆಗೂ ಸಿಕ್ಕಿಲ್ಲ. ನಾವು 2011ರಲ್ಲೂ ಮಾಡಿದ್ವಿ, ಅವಾಗೂ ಏನು ಫೆಸಿಲಿಟಿ ಸಿಕ್ಕಿಲ್ಲ. ಈಗ ಮಾಡಿದ್ರು ಏನೂ ಕೊಟ್ಟಿಲ್ಲ. ಈಗ ನಾವು ಅದಕ್ಕೆ ಈಗ ಡ್ರಿಪ್ಪು ನಾವೇ ಸ್ವಂತ ಮಾಡ್ಕೊಂಡಿದ್ವಿ, ಬರ್ಡ್ಸ್ ನಟ್ ಕೊಡ್ತೀವಿ ಅಂದ್ರೆ ಅದನ್ನೂ ಕೊಡಲಿಲ್ಲ. ಸರ್ಕಾರದಿಂದ ಯಾವುದೇ ಅನುಕೂಲ ಇದು ಕೊಟ್ಟಿಲ್ಲ. ಬಟ್ ರೈತರು ಬೆಳೆದು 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 ಹಾಳಾಗ್ತಿದ್ದಾರೆ.
ಇನ್ನು ಕೇಂದ್ರ ಸರ್ಕಾರವು ದಾಳಿಂಬೆ ಬೆಳೆಯಲ್ಲಿ ನಷ್ಟದ ಅಂಶಗಳನ್ನ ತಗ್ಗಿಸಲು ಕ್ಲಸ್ಟರ್ ಅಭಿವೃದ್ಧಿ ಯೋಜನೆಗೆ ಚಾಲನೆ ನೀಡಿದ್ದು, ದೇಶಾದ್ಯಂತ ಒಟ್ಟು 53 ಕ್ಲಸ್ಟರ್ಗಳನ್ನ ಗುರುತಿಸಲಾಗಿದೆ. ಇದರಲ್ಲಿ ರಾಜ್ಯದ 9 ತಾಲೂಕುಗಳನ್ನ ಹೊಸ ಯೋಜನೆಗಾಗಿ ಆಯ್ಕೆ ಮಾಡಲಾಗಿದ್ದು, chitradurga ದ 6 ತಾಲೂಕುಗಳು ಸೇರಿದಂತೆ ತುಮಕೂರು ಜಿಲ್ಲೆಯ ಶಿರಾ, ವಿಜಯನಗರ ಜಿಲ್ಲೆಯ ಕೂಡ್ಲಗಿ ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕುಗಳನ್ನ ಆಯ್ಕೆ ಮಾಡಲಾಗಿದೆ. chitradurga ಜಿಲ್ಲೆಯಲ್ಲಿ ಸದ್ಯ 5600 ಹೆಕ್ಟೇರ್ ಪ್ರದೇಶದಲ್ಲಿ ದಾಳಿಂಬೆ ಬೆಳೆ ಬೆಳೆಯಲಾಗುತ್ತಿದ್ದು, ಈ ಹಿಂದಿನ ಪ್ರಮಾಣ ನೋಡಿದ್ರೆ ಇತ್ತೀಚೆಗೆ ದಾಳಿಂಬೆ ಬೆಳೆಯಲ್ಲಿ ತುಸು ಕಡಿಮೆಯಾಗಿದೆ. ಹೀಗಾಗಿ ಹೊಸ ಯೋಜನೆಯೊಂದಿಗೆ 10ರಿಂದ 15 ಸಾವಿರ ಹೆಕ್ಟೇರ್ಗೂ ಹೆಚ್ಚಿನ ಪ್ರಮಾಣದಲ್ಲಿ ದಾಳಿಂಬೆ ಬೆಳೆಯುವ ಗುರಿ ಹೊಂದಲಾಗಿದೆ. ಈ ಕುರಿತು ತೋಟಗಾರಿಕಾ ಇಲಾಖೆ ಉಪ ನಿರ್ದೇಶಕ ಶರಣಬಸಪ್ಪ ಬೋಗಿ ಹೇಳಿದ್ದು ಹೀಗೆ.
ಕೇಂದ್ರ ಸರ್ಕಾರ ಪುರಸ್ಕೃತ ಒಂದು ದಾಳಿಂಬೆ ಕ್ಲಸ್ಟರ್ ಅಭಿವೃದ್ಧಿ ಅಂತಕ್ಕಂಥದ್ದು ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಯೋಜನೆಯನ್ನು ಈ ಜಿಲ್ಲೆ ಮತ್ತು ತುಮಕೂರು ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಜಾರಿಗೆ ತರ್ತಾ ಇದ್ದೀವಿ. ಸರ್ಕಾರದ ಒಂದು ಮಹತ್ವಪೂರ್ಣ ಯೋಜನೆ.
ಈ ಯೋಜನೆ ಅಡಿಯಲ್ಲಿ ಈಗಾಗಲೇ ದೇಶಾದ್ಯಂತ 53 ಕ್ಲಸ್ಟರ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದರಂತೆ ನಮ್ಮ ಕರ್ನಾಟಕದಲ್ಲಿ 3 ಜಿಲ್ಲೆಗಳನ್ನು ಸೇರಿ 9 ಕ್ಲಸ್ಟರ್ಗಳಲ್ಲಿ ಈ ಯೋಜನೆಯನ್ನು ಪೈಲಟ್ಟಾಗಿ ಜಾರಿಗೆಯನ್ನು ತರ್ತಾ ಇದೆ ಸರ್ಕಾರ.
ಒಟ್ಟಾರೆಯಾಗಿ ಕೋಟೆನಾಡು chitradurga ಜಿಲ್ಲೆಯ 6 ತಾಲೂಕುಗಳು ದಾಳಿಂಬೆ ಕ್ಲಸ್ಟರ್ ಅಭಿವೃದ್ಧಿ ಯೋಜನೆಗೆ ಆಯ್ಕೆಯಾಗಿರೋದು ರೈತರಲ್ಲಿ ಖುಷಿ ತಂದಿದೆ. ಕ್ಲಸ್ಟರ್ ಅಭಿವೃದ್ಧಿ ಯೋಜನೆಯನ್ನ ರಾಷ್ಟ್ರೀಯ ತೋಟಗಾರಿಕೆ ಮಂಡಳಿ ಮತ್ತು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ನಿಗಮ ಸಹಯೋಗದಲ್ಲಿ ನಡೆಸಲಾಗುತ್ತಿದೆ. ಹೊಸ ಯೋಜನೆಯಿಂದ ದಾಳಿಂಬೆ ಬೆಳೆ ಹೊಸ ಬದಲಾವಣೆಯ ನಿರೀಕ್ಷೆ ಮಾಡಲಾಗಿದ್ದು, ಇದು ರೈತರಿಗೆ ಹೆಚ್ಚಿನ ಲಾಭಾಂಶ ತಂದುಕೊಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಎನ್ನಬಹುದು.